ಗುಂಡ ಗುಂಡ್ ಗುಂಡ ಸಿಬಿ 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 ಗುಂಡ. ಹೆಂಗ ನಮ್ ಗುಂಡ ಹೆಸ್ರಿಗೆ ತಕ್ಕನಾಗೆ ಒಂಚೂರ ಗುಂಡ್ ಗುಂಡ್ ಆದ್ನಪ್ಪ. ಹ್ಮ್ ಈ ಆಯುಧ ಪೂಜೆ, ದೀಪಾವಳಿ ಇದ್ರದ್ದೆಲ್ಲ ಉಳ್ದಿದ್ ಪಳ್ದಿದ್ ಎಲ್ಲ ಬಡ್ದು ಬಾಸ್ಕಿ. ಗುಂಡ ಗುಂಡ್ ಗುಂಡ್ ಗುಂಡ ಸಿಬಿ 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 ಗುಂಡ. ಹೆಂಗ ನಮ್ ಗುಂಡ ಹೆಸ್ರಿಗೆ ತಕ್ಕನಾಗೆ ಆ, ಒಂಚೂರ ಗುಂಡ್ ಗುಂಡ್ ಆದ್ನಪ್ಪ. ಆ, ಮತ್ತೆ ಆ, ಎಲ್ಲನ ದೀಪಾವಳಿ ಆಯುಧ ಪೂಜೆದು ಉಳ್ದಿದ್ ಪಳ್ದಿದ್ ಎಲ್ಲ ಇಕ್ಕಿಲ್ವೇ? ಎಲ್ಲಾನು ಬಾರಿಸಿ ರಬ್ಳಿಸಿ ಆ, ಒಂಚೂರ ಕುಟ್ರು ಬಂದೈತ್ ಕುಟ್ರು. ಕುಟ್ರು ಅಮ್ಮಂಗಿಲ್ವೇನೋ ಅಪ್ಪಯ್ಯ. ಹ್ಮ್ ಆತ್ ಬಿಡು. ಸಿಂಹ ಸಿಂಹ ಅಲ್ವಾ ನಾನು, ನೀನು ಹುಲಿ ಹುಲಿ ಆದಂಗ ಆಗ್ತಾ ಇದ್ದ. ಹಂಗೆ ಚೆನ್ನಾಗಿ ತಿಂಡಿ ತಿಂದು ಊಟ ಮಾಡಿ, ಹ ಹಾಲು ಕುಡ್ದು ಬಿಸ್ಕತ್ ಪಸ್ಕತ್ ತಿಂದು, ಹ ಅಲ್ಲೆಲ್ಲ ಮೋಟ ಸೆಂದಿಗಿರ ಇಲಿಪಲಿ ಹಿಡ್ಕೊಂಡು ತಿಂದು ಒಂಚೂರ ನನ್ ನನ್ನ ಬಾಡಿ ರೇಂಜಿಗೆ ನೀನು ಆಗ್ಬೇಕು. ನಾನ್ ನೋಡಿ ಹಂಗಿದೀನಿ. ಹ ಹಿಂಗೆ ಹಿಂಗೆ ಈ ಪಿಲ್ಲರ್ ಹಿಡ್ಕೊಂಡ್ ಮ್ಯಾಕಿತ್ಬಿಡ್ತೀನಿ ಮನೆದೇನ ಒಂದೇ ಕೈಯಾಗಿ. ನೀನು ಹಂಗೆ ಸ್ಟ್ರೆಂತ್ ಸ್ಟ್ರೆಂತ್ ಶಕ್ತಿಶಾಲಿ ಆಗ್ಬೇಕು. ಏನೋ ಗುಂಡ? ಹಾ, ನನಗೆ ಗೊತ್ತು, ನಾನು ಹೇಳೋದೆಲ್ಲ ನಿನಗೆ ಅರ್ಥ ಆಗ್ತೈತೆ. ನನ್ನ ಮಗ ನೀನೇನು ಮಾತಾಡಲ್ಲ ನನ್ನ ಜೊತೆಗೆ ಅಂತಾನೆ. ಇನ್ನೇನನ ಹೇಳಿರೆ ಇನ್ನ ತಾಳ್ ತಿಂತಾನೆ ನನ್ನ ಮಗ ಮಂಜ ಅಂತ ತಾನೆ. ಮಾತಾಡಲ್ಲ. ಓಹೋ, ನನ್ಗೆಲ್ಲ ಗೊತ್ತುಕ, ಮಾತಾಡ ನಿನ್ ನಾಟಕ. ಓಹ್ ಅಗಳಪ್ಪ, ಮೂರಡಿ ಕಟ್ಟೋಟ ಯಾಕ ನಮ್ಮನೆ ಕಡೆ ಬತ್ತೈತೆ? ವಾ, ಏನ್ರಿ ವಿಶ್ವದ ಅತಿ ಎತ್ತರದ ಮನುಷ್ಯರು, ಹ ನಮ್ಮನೆ ತಕ ಪಾದ ಬಳಸ್ಬಿಟ್ಟಿದೀರಾ, ಯಾಕೆ ಸಮಾಚಾರ? ಹಾ, ನೀನು ವಿಶ್ವದ ಅತಿ ಚೆನ್ನಾಗ್ ಬಿದ್ದಿದ್ದಲ್ಲ ಗಾಡಿ ಮೇಲಿಂದ ಪಲ್ಟಿ ಹೊಡ್ಕೊಂಡು, ಹೆಂಗ್ ಬಿದ್ದಿದ್ಯಾ ನೋಡೋಣ. ಗಾಯ ವಾಸ್ಕೀಸಿ ಆತೋ ಇಲ್ಲ ಹಂಗೆ ಇದೆಯೋ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಏ ಪರವಾಗಿಲ್ಲ ಕಣಮಣಿ, ಆ, ನೆನ್ನೆ ಒಂದಿನಕಿನ ಒಂಚೂರು ನೋವು ಇಲ್ಲ, ಆ, ಒಂದ್ ಈಟೇಟ್ ನೈತೈತೆ ಅಷ್ಟೇನ. ಗ್ಲೋ ಹಾಕೊಂಡ್ ಕೊಟ್ಟಿದ್ರಲ್ಲ ಅದೇ ಆಯಲ್ಮೆಂಟ್ನೆ ನಾನು ಇಕ್ಕೊಂತೀನಿ. ಹ್ಮ್ ಸರಿ ಹೋಗ್ತೈತೆ ಅಂತ ಒಂದ್ ಎರಡ್ ಮೂರ್ ದಿನಕ್ಕೆಲ್ಲನ. ಹೌದಾ? ಹ್ಮ್ ಮತ್ತೆ ಈಗ ಬಾ ಸ್ಕೂಲ್ಗೆ, ಇನ್ನೇನ್ ಇನ್ನೊಂದ್ ಅರ್ಧ ಗಂಟೆ ಅಷ್ಟೇ ಇರೋದು. ನೀನು ಹೊರಡೋದು ಯಾವಾಗ, ಈ ಸ್ಕೂಲಿಗೆ ಬರೋದು ಯಾವಾಗ? ಹ? ಆ, ಆ, ಮಣಿ ಸ್ವಾಮಿ, ಏ ಸಿಕ್ಕಾಪಟ್ಟೆ ನೈತೈತ್ ಕಣಮಣಿ, ನಾನ್ ತಮಾಷೆ ಮಾಡ್ತಿದ್ದೆ ಅಷ್ಟೇನೆ. ಈಗ ಈ ಸ್ಕೂಲಿಗೆಲ್ಲ ಬರಕ್ಕಾಗಲ್ಲ ಕಣಮಣಿ. ಈ ಕಾಲ್ ಐತಲ್ಲ, ಕಾಲ್ ಎತ್ತಿ ಒಂದ್ ಹೆಜ್ಜೆ ಹಿಂಗ್ ಇಕ್ಕಕ್ಕೂ ಆಗಲ್ಲ ಕಣಮಣಿ. ಏ ಸಿಕ್ಕಾಪಟ್ಟೆ ನೈತೈತೆ, ಕೈ ಕಾಲು ಮಕ ಕಣ್ಣು ಕಣ್ಣು ಹಿಂಗ್ ಮಿಟ್ಕೊಸಕ್ಕಾಗಲ್ಲ. ನಾನ್ ಅದನ್ನೇ ನಮ್ ಬೆಕ್ಕಿನ ಕುನ್ನಿ ಗುಂಡುಂಗ್ ಹೇಳ್ತಾ ಇದ್ದೆ, ಈ ಹಂಗಲ್ಲ ಮಾಡೋದು ಕಣ್ಣು ಮಿಟ್ಕೊಸಕ್ಕೆ ಅಂತಾನೆ. ಹ್ಮ್ ಎಲ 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 ನಸ್ಕೊನ್ನಿ. ಹಾ, ನಾನು ಈಗ ಈ ಸ್ಕೂಲಿಗೆ ಬರಲ್ವೇ ಅಂತ ಕೇಳಿದ ಮೇಲೆ ನಿನಗೆ ಎಲ್ಲ ನೋವು ಜಾಸ್ತಿ ಆದ್ರೆ ಬಾ, ನಿನಗೋಯ್ತಿ. ಮೇಷ್ಟ್ರಿಗೆ ಹೇಳ್ದಿಲ್ಲ ಅಂದ್ರೆ ಕೇಳಲ್ಲ ಮಂಜ ಇದನ್ನ. ಹಾ ಮಣಿ, ಇದನ್ನ ಅಲ್ಲ ಹೇಳ್ಬೇಡ ಕಣಮ್ಮ. ನಿಂಗ್ ಬೇಕಾದ್ರೆ ಒಂದ್ ಕುರ್ಕುರೆ ಕೊಡಿಸ್ತೀನಿ. ನಾನು ಸುಳ್ಳು ಹೇಳ್ತಿಲ್ಲ. ಆ ನಿಂಗೆ ಸುಳ್ಳು ಹೇಳಿದ್ರೆ ಏನಾಗ್ಬೇಕು ನಂಗೆ? ನನ್ ಕೈಲಿ ನಿಜವಾಗ್ಲೂ ಎದ್ದು ಓಡಾಡಕ್ ಹಾಕಿಲ್ಲ ಗೊತ್ತೇ? ಆ ಲೋಕ ಕೇಳ್ಬೇಕಾರೆ ನಂದಾದ್ರೆ ಎರಡ್ ಮೂರ್ ದಿನ, ಲೋಕಿನ್ನ ಏಳು ದಿನ ಹೋಗಲ್ಲ ಗೊತ್ತೇ? ಒಂದ್ ವಾರ ಎರಡ್ ವಾರನೇ ಹೋಗಲ್ಲ ಅವನು ಸ್ಕೂಲ್ಗೆ, ಅವ್ನ್ಗಾಗಿರೋ ಗಾಯಕ್ಕೆ ಅದ್ ಗೊತ್ತೇ ನಿಂಗೆ? ಓ ಸುಮ್ಗಿರು, ನಾನೇ ನಿನ್ನಂಗಲ್ಲ, ಸೋಂಬೇರಿ ಅಲ್ಲ. ಹಾ, ಅವ್ನು ಇನ್ನೊಂದ್ ಎರಡ್ ಮೂರ್ ದಿನಕ್ಕೆಲ್ಲ ವಾಸ ಆಗ್ತಿದ್ದಾನೆ, ಈ ಸ್ಕೂಲಿಗೆ ಬರ್ತಾನೆ. ಹ್ಮ್, ನನಗ್ ಗೊತ್ತು. ಹ್ಮ್ ಅಯ್ಯಯ್ಯಯ್ಯ, ಬಿಡವ ಹೋಗ್ಲಿ ಹಸಿಟ್ಗೆ. ಹ್ಮ್, ನಾನ್ ಸೋಂಬೇರಿನಿ. ಏನೀಗ? ಹಾ, ಬರಕ್ ಆಗಲ್ಲ, ಹಿಂಗೆಲ್ಲ ಕೈ ಕಾಲು ಎಲ್ಲ ನೋಯ್ತವೆ ಬಿದ್ದು ಅಂತ ಹೇಳಿರೆ ಕೇಳಿಸ್ಕೊಂಡ್ ಬೇಡವೆ ಮಗ ನೀನು? ಹಾ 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 ಹೌದು, ಯಾರವ್ರು ಹಿಂದೆ ಕೋತಿ ತೆಗ್ದಿಂದ ಬಾಲ ಅಮ್ಮಂಗೆ ಯಾರನ್ನ ಕರ್ಕೊಂಬಂದಿದ್ಯಾ? ಯಾರ ಮನೆಯವರು? ಓಯ್ ಅಪ್ಪಿ, ಯಾಕೆ ಬಾಯಿಗೆ ಬಂದಂಗೆ ಮಾತಾಡ್ತೀಯ? ಹಾ, ಸರಿಯಾಗಿ ಮಾತಾಡು. ನೀನ್ ಕೋತಿ, ನಿಮ್ ತಾತ ಕೋತಿ, ನಿಮ್ಮ ಅಜ್ಜಿ ಕೋತಿ, ನಿಮ್ಮ ಅಪ್ಪ ಕೋತಿ, ನಿಮ್ಮ ಅಮ್ಮ ಕೋತಿ, ನಿಮ್ಮ ವಂಶ ಎಲ್ಲ ಕೋತಿ. ವಾ, ಬಾಲ ಎದ್ದಳ್ತಲ್ಲಪ್ಪ ಈಗ. ಏ ಅಮ್ಮಿ, ನಿನ್ನಲ್ಲ ಕೋತಿ ಅಂದಿದ್ದು ಆ ಸ್ವಾಮಿನ. ನೀನ್ ಕೋತಿನ ನೀನು? ನೀನು ಬಾಲ ಅಷ್ಟೇನ. ಅವಳು ಎಷ್ಟು ಉದ್ದವಳು, ನೀನ್ ಎಷ್ಟು ಉದ್ದ ಇದ್ದ, ನಿನ್ ಕೋತಿನ್ನೆ. ಹಾ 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 ಹೋಗು, ಬಾಲ ಹಿಂದಿರ್ಬೇಕು, ಮುಂದಕ್ಕೆ ಬರ್ಬಾರ್ದು. ಹೋಗು ಹೋಗಿ ಹಿಂದ್ಕೆ. ಏ ಅಪ್ಪಿ ಮಂಜ, ಹಂಗೆ ಅವ ಅಮ್ಮನಿತ ಮಾತಾಡೋದು? ಅವಳು ನಮ್ಮ ಅತ್ತೆ ಮಗಳು ಪಿಂಕಿ ಅಂತಾನ, ಆ ಬಂದವಳೆ ಹಬ್ಬಕ್ಕೆ ಅಂತಾನ. ಹಂಗೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ನಿಂಗೆ ಹೇಳ್ತೀನಿ ತಡಿ, ಮೇಷ್ಟ್ರಿಗೆ ಏರಿಕ್ಕಿಸ್ತೀನಿ. ನಿಂಗೆಲ್ಲ ಮಾತಾಡ್ತಾನೆ ಸಾ, ಕೋತಿ ತೆಗ್ದಿನ್ ಬಾಲ ಅಂತ ಎಲ್ಲ ಹೇಳ್ತಾನೆ ಅಂತ ಹೇಳ್ತೀನಿ ತಡಿ. ಈ ಒಮ್ಮಣ್ಣೊಳ್ಳೆ ಮೇಷ್ಟ್ರಿಗೆ ಹೇಳ್ತೀನಿ ಮೇಷ್ಟ್ರಿಗೆ ಹೇಳ್ತೀನಿ ಅಂತ ಎದುರಿಸ್ತೈತಿ. ಮೇಷ್ಟ್ರಿಗೆ ಹೇಳ್ದಿದ್ರೆ ಮಿಸ್ಸಿಗೆ ಹೇಳ್ಕ ಹೋಗು. ಓ, ಮೇಷ್ಟ್ರಿಗೆ ಹೇಳಿದ್ರೆ ಎದ್ರಕೊಂಡ್ಬಿಡ್ತೀನಿ ನಾನು. ಹಾ, ಮೇಷ್ಟ್ರಿಗನ ಹೇಳ್ಕ, ಮಿಸ್ಸಿಗನ ಹೇಳ್ಕ, ಇಲ್ಲ ನಮ್ ಗ್ರಾಮ ಪಂಚಾಯತಿ ಮೆಂಬರು, ಅವ್ನ್ ಮೆಂಬರ್ ಅವ್ನ್ ನೋಡು, ಯಾವಾಗ್ಲೂ ಎಣ್ಣೆ ಕುಡ್ದು ಓಡಾಡ್ತಿರ್ತಾನಲ್ಲ, ಹಾ, ಆ ಅಣ್ಣ ಕೆಂಪಣ್ಣಂಗನ ಹೇಳ್ಕ, ಯಾರ್ಗನ ಹೇಳ್ಕ ಹೋಗ ಮಣಿ. ಏನ್ ಮೇಷ್ಟ್ರು ಅಂದ್ರೆ ಯಾವ್ದ್ರಕೊಂಡ್ಬಿಡ್ತೀನಿ ಅನ್ಕೊಂಡೈತಿ ಅಮ್ಮಣ್ಣಿ. ಹೋಗ್ ಹೋಗ್, ಈ ಕಡೆ ತಿರುಗಿ ನೋಡ್ದಂಗ್ ಹೋಯ್ತಾರ ಹೇಳ್ತೀನಿ. ಆ ಬಿದ್ದಂಗ್ ಗಾಡಿಯಿಂದನ ಹಾ ಏನಾಯ್ತು ಹುಷಾರಿಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದ್ರೆ ತಲೆಲ್ಲ ಮಾತಾಡ್ತಾನೆ. ನಿನ್ಗೆ ಹಂಗೆ ಆಗ್ಬೇಕಾಯ್ತು. ತಲೆಗಿನ್ನ ಜೋರ ಏಟ್ ಬಿದ್ದು ತಿಕ್ಲ ತಿಕ್ಲ ಓಡಾಡ್ತಾನೆ ನೋಡು, ಅಯ್ಯಯ್ಯಯ್ಯಯ್ಯಯ್ಯಯ್ಯಯ್ಯ ಅಂತ ಹಂಗ್ ಓಡಾಡ್ಬೇಕಾಯ್ತು ನಿನ್ಗೆ. ಎಲ್ಲ ಕಮ್ಮಿ ಬಿದ್ದೈತ್ ನಿನಗ್ ಬಾ. ಎಲ್ಲ ಮೋಟ್ ಸ್ವಾಮಿ, ಆ?
ನನ್ನ ತಿಕ್ಲು ಓಡಾಡ್ದಂಗ್ ಓಡಾಡ್ಬೇಕು ಅಂತ ನೀನ್ ಬೀಳ್ಬೇಕಾಯ್ತು. ಮ್ಯಾಕೆದ್ದಿರೋ ಕೋಳಿ ಜುಟ್ಟೆಲ್ಲ ಅದನ್ ಕೆಳಗಿರವು. ಹ್ಮ್ ಹಂಗೇನೋ ಬಿದ್ದಿದ್ರಿ. ಹಾ, ನಾನಾಗವತ್ಕೆ ನಾನ್ ಸಿಂಹ ಸಿಂಹ ಆಗವತ್ಕೆ ಏಟೇನು ಜಾಸ್ತಿ ನೈತಿಲ್ಲ. ನೀನ ಪಸ್ಟೇ ಒಳ್ಳೆ ಎಂತದ ಪಾರಂ ಕೋಳಿ ಇದ್ದಂಗೆ ಒಣಿಕೊಂಡಿದೀಯ. ಕೆಳಗ್ ಬಿದ್ದಿದ್ರೆ ಅಲ್ಲೇ ಸ್ಕಿನ್ ಔಟ್ ಆಗೋಗಿವಿ. ಹೋಗು. ಇವನೇನು ಬೈಲರ್ ಕೋಳಿ ಇದ್ದಂಗ ಅವನಿ, ಊಸಿರ್ ಆರೋಗಂಗ ಅವನಿ, ನನ್ನೇ ಆಡ್ಕೊಂತಾನೆ. ಅಯ್ಯ ನೀನ್ ಮಕ್ಕೆ, ಏ ಮೋಟ್ಸ್ವಾಮಿ, ಅದ್ಯಾವ್ದು ಪಾಪ ನಾವ್ ಯಾವ್ದು ಚಿಕ್ಕ ಹುಡುಗಿ ಕರ್ಕೊಂಡ್ ಬಂದಿದ್ನ ಅಂತಾನ ನಿನ್ ಹಿಡ್ಕೊಂಡ್ ಪರಸ್ದಲ್ಲೇ ಬಿಡ್ತೀನಿ. ಇನ್ ಯಾದ್ರಕೊಂಡ್ಬಿಡ್ತೈತ ಹುಡುಗಿ ಅಂತಾನ. ಇಲ್ಲ ಅಂದಿದ್ರೆ ಫಸ್ಟೇ ಸಿಂಹ ನಾನು, ಗೊತ್ತಲ್ಲ, ಬಾಗದ್ ಬಿಡ್ತಿದ್ದೆ ಮ್ಯಾಗಡೆ ಕೋಳಿ ಜುಟ್ಟು ಹಿಡ್ಕೊಂಡು. ಹ್ಮ್ ಹೋಗ್ತಾರ ಸುಮ್ನೆ, ನನ್ ತಲೆ ಕೆಡಿಸ್ಬೇಡ. ಓಹೋ, ಇವತ್ ಸೋಮವಾರ, ಸಿಂಹ ಯಾರ ಮೇಲೂ ಬ್ಯಾಟಿಗೆ ಹೋಗಲ್ಲ ಅಂತ ಸುಮ್ನಿದೀನಿ. ಹ್ಮ್ ಇಲ್ಲ ಅಂದಿದ್ರೆ ಅದ್ರ ಕತೆ ಯಾಕೆ ಹೇಳ್ತಾ? ಏನಿಲ್ಲ, ಬರೀ ಈ ಬಿಲ್ಡಪ್ಪಗೆ ಬಂದ್ಬಿಟ್ಟ ಉದ್ದಕ್ಕೂನು. ಹ್ಮ್ ಇನ್ನೇನು ಹೇಳ್ದಂಗ ಒಂದ್ ಮಾಡ್ಲಿಲ್ಲ, ಏನೂ ಇಲ್ಲ. ಈ ಸ್ಕೂಲಿಗೆ ಬರಕ್ಕೆ ಇಲ್ಲದ ನಾಟಕ ಎಲ್ಲ ಮಾಡ್ಕೊಂಡ್ ಮನೆಗವ್ನಿ. ಇವನು ನನ್ಗೆ ಬುದ್ಧಿವಾದ ಹೇಳ್ತಾನೆ. ಏ ಹೋಗಲ್ಲ ಮೋಟ್ ಮಂಜ.
ಹಗಳ ಸೌಮ್ಯ ಬಂದವಳೆ, ಬಾರಮ್ಮಣಿ, ಏ ತಿಂಡಿ ತಿಂದೋಗ್ ಬಾರಮ್ಮ. ಯಾರದು ಪಾಪನ್ ಕರ್ಕೊಂಬಂದಿಜ್ಜ? ಯಾರಮ್ಮ ಅವಳು?
ಅಜ್ಜಿ, ಇವಳು ನಮ್ಮ ಅತ್ತೆ ಮಗಳು ಕಣಜ್ಜಿ, ಪಿಂಕಿ ಅಂತ ಹೆಸರು. ಹಬ್ಬಕ್ ಬಂದಿದ್ರು. ಇನ್ನ ಶಿಶ್ವಾರ್ಕ್ ಹೋಗ್ಕೊಳ್ಳಿ, ಅವಳಿಗೆ ರಾಜ ಅಲ್ವಾ, ಅದಕ್ಕೇನ ರಾಜಕೀಯ ಒಂದ್ ಎರಡು ದಿನ ಇಲ್ಲೇ ಇದ್ದೋಗಣ ಅಂತ ಬಂದವಳು ಕಣಜ್ಜಿ.
ಹೌದೇನು? ಹ್ಮ್ ಯಾಸಟ್ಕ ಬಿಡಮ್ಮ, ಇರ್ಲಿ. ಹ್ಮ್ ಈ ನಮ್ದು ಪಂಡ್ರಪಟ್ಟ ತಿರ್ಗಿ ತಿರ್ಗಕ್ ಹೋಗಿ ಕಾಯಿ ತಗೊಂಡ್ ಮುಂದೈತ್ ನೋಡು ಒಂದು ನಾಯಿ. ಹಂಗೆ ನೀವೆಲ್ಲನೂ ಓಡಾಡಕ್ ಹೋಗ್ಬೇಡ್ರಮ್ಮ, ಮನೆಗೇನೆ ಯಾತದನ ಇದ್ದೆ ಆಡ್ಕೊಳ್ರಿ, ಇಲ್ಲ ಓದದ್ ಬರ್ಯದ್ ಮಾಡ್ಕೊಂಡು ಹ್ಮ್ ಆ ಅಮ್ಮೈಗುನು ಯಾತದನ್ನ ಹೇಳ್ಕೊಟ್ಕೊಂಡಿರಮ್ಮ ನೀನು.
ಇಲ್ಲ ಇಲ್ಲ ಕಣೆ ಅಜ್ಜಿ, ನಾವೇನ್ ಯಾವಾಗನ ಆಸೆಕ್ ಹೋಗೋದ್ ನೋಡಿದ್ದೆ ನೀನು? ನಾವಾತು ನಮ್ಮ ಮನೆ ಆತು ಅಷ್ಟೇನ. ನಾವೆಲ್ಗೂ ತಿರ್ಗಕ್ ಪರ್ಗಕ್ ಹೋಗಲ್ಲಮ್ಮ, ಬೇರೆ ಇರ್ತಾರ.
ಅಯ್ಯ ನಿನ್ನಜ್ಜಿ ಮೋಟ್ ಸ್ವಾಮಿ. ಮುಕಣಮ್ಮ ಮುಕಣಮ್ಮ, ಹಂಗೆ ಇರ್ಬೇಕು ಮಕ್ಕಳು ಅಂದ್ಮೇಲೆ. ಹ್ಮ್ ಹೆಣ್ಣು ಮಕ್ಳನ್ನಾಗ್ಲಿ ಗಂಡು ಮಕ್ಳನ್ನಾಗ್ಲಿ ಮನೆಗೆ ಇರ್ಬೇಕು. ಯಾತನ ಕೆಲ್ಸ ಪಲ್ಸ ಮಾಡ್ಕೊಡಣ, ಅಪ್ಪ ಅಮ್ಮ ಒಂದ್ರ ಓಟ ಸಹಾಯ ಮಾಡೋಣ, ಅಮ್ಮಂಗಿರ್ಬೇಕಣಮ್ಮ. ಹ್ಮ್ ಮಾರಾಯ ಮಕ್ಕಳು ನೋಡ್ರೆ ಸಂತೋಷ ಆಕೈತಿ. ನಮ್ಮ ಮನೆಗೆ ಹೋಗಿ ಬೇವರ್ಸ್ಗಳು ಹೇಳಿದ ಮಾತ ಒಂದ್ರ ಓಟು ಒಂದೇ ಒಂದು ಪೈಸದ್ ಹೇಳಿದ ಮಾತು ಕೇಳಲ್ಲ. ತಿರುಗ್ತಾವ ಹಂಗೆ ನನ್ನ ನಾಯಿ ತಿರುಗ್ದಂಗ, ಬಿಸಿಲು ಅಂಬ್ಲಿಲ್ಲ, ಮಳೆ ಅಂಬ್ಲಿಲ್ಲ, ಗಾಳಿ ಅಂಬ್ಲಿಲ್ಲ. ಥಯ್ಯೋರ್ ಮಾತ್ ಬೆಂಕಿ ಕಬಾತ.
ಈ ಯೋಚನೆ ಸರಿಯಾಗೈತಿ. ಹಾ, ತೋಟಕ್ಕೂ ಮಂತಕ್ಕೂ ಈ ಉಜ್ಜಿನ ಈ ವಸತಿ ಓಡಾಡ್ತೈತಿ. ಹ್ಮ್ ನನಗೆ ಹೇಳ್ತೈತಿ.
ಹ ಏನಪ್ಪ ಸೂರ, ಈ ಸ್ಕೂಲ್ ಕಡೆಗೆ ಹೋಗ್ಬೇಕು ಅಂತ ಏನು ಅನ್ಸಿಲ್ವೇ ಇನ್ನನ?
ಅಜ್ಜಿ, ಕೈ ನೋಯ್ತೈತ್ ಕಣಜ್ಜಿ, ಕಾಲುನು ಸಿಕ್ಕಾಪಟ್ಟೆ ನೋಯ್ತೈತೆ ಕಣಜ್ಜಿ, ಕಣ್ಣು ಹಿಂಗ್ ಮಿಟ್ಕೊಸಕ್ಕಾಗಲ್ಲ ಕಣಜ್ಜಿ, ಸಿಕ್ಕಾಪಟ್ಟೆ ನೋಯ್ತೈತ್ ಕಣಜ್ಜಿ. ಅದಕ್ಕೇನ ನನ್ ಕೈಲ ಆಗ್ತಿಲ್ಲ ಅಂತನ ನಮ್ ಗುಂಡನ್ ಮಾತಾಡಿಸ್ಕೊಂಡ್ ಕೂಕೊಂಡಿದೀನಿ ಕಣಜ್ಜಿ, ಅಷ್ಟೇನ. ಅಬ್ಬಬ್ಬಬ್ಬಬ್ಬ, ಈ ಟಿವಿಯರು ಪಿಕ್ಚರ್ನವರು ಯಾರ್ಯಾರಿಗೂ ಅವಾರ್ಡ್ ಕೊಡ್ತಾರೆ, ಈ ಮೋಟ್ ಮಂಜುನ್ ಕೊಡ್ಬೇಕು. ಏನ್ ಆಕ್ಟಿಂಗ್ ಮಾಡ್ತಾನೆ ಲೋಪರು.
ಹೌದಾ? ಹ್ಞೂ, ಯಾಸೆಟ್ಗೆ ಸುಧಾರಿಸ್ಕೊಳಪ್ಪ. ಹ್ಞೂ, ಹುಷಾರಾದ್ಮೇಲೆ ಹೋಗಿವಂತೆ. ಹ್ಞೂ, ಮತ್ತೆ ಲೋಕಿ ಲೋಕಿನೂ ಹೋಗಲ್ವೇನು ಸ್ಕೂಲ್ ತಕ್ಕೆ?
ಅಜಯ್, ಆ, ನೀನ್ ಸುಮ್ ಸುಮ್ನೆ ತಲೆ ಬಾಚ್ಕೊಂತೀಯ ಅಷ್ಟೇ, ತಲೆ ಒಳಗೆ ಏನೂ ಇಲ್ಲ. ಆ, ನನಗೆ ಸ್ಕೂಲ್ಗೆ ಹೋಗಕ್ ಆಗ್ತಿಲ್ಲ ಅಂದ್ರೆ ಅವ್ನ್ ನನಗಿಂತ ಜಾಸ್ತಿ ಏಟ ಐತಿ, ಅವನೇನೆಲ್ಲ ಹೋಗ್ತಾನೆ, ನಿಂಗೊಂಚೂರು ಗೊತ್ತಾಗಲ್ವೇ?
ಹೌದೇ? ಹ್ಞೂ, ಈ ಅಸೆಟ್ಗೆ ಹೇಳ್ರಪ್ಪ. ಹ್ಞೂ, ಎಲ್ಲನ ಹುಷಾರಾದ್ಮೇಲೆ ಹೋಗಿವ್ರೆ ಅಂತ ಬಿಡು. ಲೋ ಮಂಜ, ಓಡಾಡಂಗ ಆಗೈತೆ ಒಂಚೂರು, ನೋವೆಲ್ಲ ಕಮ್ಮಿ ಆಯ್ತು ಕಣೋ, ಬಾರ ಸ್ಕೂಲ್ಗೆ ಹೋಗೋಣ.